ಅರ್ಜುನ, ನೀ ಚಂಪಕೆಗೆ ಬರುವುದಕ್ಕೆ ಮೊದಲು ನಿನ್ನದಾದಂತಹ ಯಶೋಗಾಥೆಯನ್ನು ತಿಳಿದಂತಹ ನಾವು ಕ್ಷತ್ರಿಯರಲ್ಲಿ ಅಗ್ರಣಿ.
ಸುಧನ್ವ,
ಇಲ್ಲ, ನಿಲ್ಲ ನಿಲ್ಲ.
ಇದು ಜೀವಂತ ಸಮಾಧಿ, ಸಿದ್ಧ ಜ್ವಾಲನಾಥರ ಜೀವಂತ ಸಮಾಧಿ. ಬಲೆ ನೋಡು. ನವಗ್ರಹವನ. ಇನ್ನು ಇಬ್ಲು ನವಗ್ರಹ ವನ ಪಂಡ ಒಂದನೇ ತ- ಒಂದನೇ ತಾರೀಕು ರ- ರವಿ, ಎರಡನೇ ತಾರೀಕು ಚಂದ್ರ, ಮೂರನೇ ತಾರೀಕು ಗುರು, ನಾಲ್ಕನೇ ತಾರೀಕು ಕುಜ, ಐದನೇ ತಾರೀಕು ಬುಧ, ಆರನೇ ತಾರೀಕು ಶುಕ್ರ, ಏಳನೇ ತಾರೀಕು ಕೇತು, ಎಂಟನೇ ತಾರೀಕು ಶನಿದೇವರು, ಒಂಬತ್ತನೇ ತಾರೀಕು ರಾಹು. ಒಂದು ದಾದ ಪಂಡ ಮೆತ್ತ ವಿಶೇಷತೆ ಇಂಚಿನ ಪಂಡ ಸಂಖ್ಯಾಶಾಸ್ತ್ರ ಪಂಡ ನ್ಯೂಮರಾಲಜಿ. ನ್ಯೂಮರಾಲಜಿನ ನಿಜವಾದ ನಮ್ಮ ಇಂಡಿಯಾ ರೀತಿಯ ಪ್ರತಿ ಕೋಟಿ ಇಲ್ಲ ಟಿ ವಿಲಿ ಹಿಡಿದು ಸಂಖ್ಯಾಶಾಸ್ತ್ರ ನ್ಯೂಮರಾಲಜಿ ಪಂಡ. ನಿಜವಾದ ನ್ಯೂಮರಾಲಜಿ ಫಸ್ಟ್ ಕಂಡು ಬತ್ತಿನ ಏರು ಬಂಡ ಸಂಖ್ಯಾಶಾಸ್ತ್ರ ನ್ಯೂಮರಾಲಜಿ ಪಂಡ ಕಂಡು ಬತ್ತಿನ ಏರು ಬಂಡ ಒಂಜಿ ಸಾವಿರ ವರ್ಷದ ದುಂಬು ಈ ಕೀರೋ ಪಂಟ ಒಂದು ಜನ ಇತ್ತು ಇವು ಜಪಾನ್.
ಆಯವಿನ ಕಂಡು ಬರ್ತದೆ ಓಯಿನ ಸಂಖ್ಯಾಶಾಸ್ತ್ರ. ಅವು ಕಂಡು ಬತ್ತಿನ ಪಂಡ ಮ- ನರಮರಣ ಮರಣ ಪುಟ್ಟಿನ ಮರಣ ಪೂರ ತಾರೀಖುಡು ಆಪುಂಡು. ಪ್ರತಿಯೊಂಜಿಲ ಆಯನ ಓಡಿ ಪೋಪುಂಡ ಬರ್ಪುಂಡ ಪೂರ ತಾರೀಖುಡ ನಮ್ಮ ಆಯನ ಜೀವನದ ನಡಪರೆ ಬಲ್ಲೆ ಇಟ್ಟು ಪಂಡ್ದು ಸಂಖ್ಯಾಶಾಸ್ತ್ರ ಮಲ್ತೀನಿ. ಅಂಚೆ ನೆಟ್ಟು ಒಂಜೊಂಜಿ ಪುಟ್ಟುದಿನ ತಾರೀಕಿಗೆ ಒರಿಯರನ್ನ ಒಂಜೊಂಜಿ ಮರ ಆಪುಂಡು, ಬೊಕ್ಕ ಅಕ್ಲ ಆವ ಭಾವ ಅಕ್ಲ ಗುಣಕುಲು ಬೊಕ್ಕ ಅಕ್ಲು ವಾ ಜಾಬ್ ಮಲ್ಪೊಡಿ ಅವು ಪೂರ ನೆಟ್ಟು ಈ ನೆಟ್ ಬರೋಂಡು. ಎಕ್ಸಾಂಪಲ್ ಯಾನ್ ಪನ್ಪುಂಡು ಎನ್ನ ಯಾನ್ ತೂಲೆ ಎನ್ನ ಯಾನ್ ಪುಟ್ಟಿದಿನಿ ಮೂಜನೇ ತಾರೀಕು. ಮೂಜನೇ ತಾರೀಕು ಪಂಡ ಎನ್ನ ಜಾಬೇ ಬೇತೆ. ಆಂಡ ಯಾನ್ ಇತ್ತೆ ಟೀಚಿಂಗ್ ಮಲ್ತೊಂದುಲ್ಲೆ. ಒಂದು ಪಂಡ ಎನ್ನ ಹುಟ್ಟು ಗುಣಡೆ ಬೈದಿನಿ, ಏನ್ ಕಲ್ಪಾದ ಬೈದಿನ ಅತ್ತು. ಪಂಡ ಅವು ಏನ ಪುಟ್ಟು ಹೇಳದ ಅಕ್ಲನ ಹುಟ್ಟು ಗುಣಡೆ ಬರ್ಪುಂಡವು, ಅವು ಕಲ್ಪಾದ ಬರ್ಪುಂಡತ್ತು. ಅಂಚೆ ಯಾನ್ ಗುರು ಇತ್ತೆ ನಿಕ್ಲೆ ಟೀಚಿಂಗ್ ಮಲ್ತೊಂದುಲ್ಲೆ. ಯಾನ್ ಇತ್ತೆ ಟೂರಿಸ್ಟ್ ಅಕ್ಲು ಬರ್ತದೆ ಅಂದ ಅಕ್ಲೆ ಟೀಚಿಂಗ್ ಮಲ್ಪೆ, ಗೈಡ್ ಮಲ್ಪೆ, ಅಕ್ಲೆಗ್ ದೇವರನ ಬಗ್ಗೆ ಪನ್ಪೆ. ಅಂದ್ರೆ ಅವಳು ತೋಜಿ ಇರತ್ತೆ ಮಿತ್ತಿಡು. ಅವು ಮಚ್ಚೇಂದ್ರನಾಥ ಸ್ವಾಮಿ. ಮಚ್ಚೇಂದ್ರ ಸ್ವಾಮಿ ಏರು ಪಂಡ ಮಂಜುನಾಥ ಸ್ವಾಮಿನ ಫಾದರ್. ಹಾಂ, ಆ ಅರ್ನ ಪೀಠೋಡು ಒಂದು ಯೋಗಿ ಮಹಾರಾಜ ಕುಲ್ಲು. ಯೋಗಿ ಮಹಾರಾಜ ಪಂಡ ಅಲ್ಲಿ ಆ ಫೋಟೋ ಉಂಡತೆ. ಆ ಫೋಟೋಡು ಫಸ್ಟ್ ಆದಿತ್ಯನಾಥ ಉಲ್ಲಿ, ಯೋಗಿ ಆದಿತ್ಯನಾಥ. ನೆಕ್ಸ್ಟ್ ಫೋಟೋ ಉಪ್ಪುನು ನಿರ್ಮಲನಾಥ ಸ್ವಾಮಿ ಪಂಡ. ಆರು ನಿರ್ಮಲನಾಥ ಸ್ವಾಮಿ ಆರು ಶ್ರದ್ಧೆ ಭಕ್ತಿ ಬ್ರಹ್ಮಚಾರಿ ಆದ ಮೂಲ ಅರೆಗೆ ಆ ಸ್ಥಾನ ಕೊಡ್ತೀರಿ ಪಂಡ ಯೋಗಿ ಮಹಾರಾಜ ಪಂಡ. ಆ- ಆ ಪೀಠೋಡು ಆರು ಕುಲ್ಲು ಯೋಗಿ ಮಹಾರಾಜ ಕುಲ್ಲುದು ಜಾತ್ರೆ ಆನಾಗ ಮುಲ್ತುರ್ದು ಕುದುರೆ ಕುಲ್ಲದು ತಿರ್ತು ಬೋಡು. ಆ ಆಮೆಚ ಸಾದಿಗೆ ಕುದುರೆ ಕುಲ್ಲೊಂದು ತಿರ್ತು ಪೋದು ಮಂಜುನಾಥ ಸ್ವಾಮಿನ ಆ, ಜನವರಿ ತಿಂಗಳು ಸಂಕ್ರಮಣ ತಪಗ ಜಾತ್ರೆ ಆಪುಂಡು ಒಂದು ತೀರ್ಥ. ಅವೇನು ರಥ ತುಡಿದ್ದು ಆ ತಿರ್ಜ ಲೆಪ್ಪೀರು ಬಾಮಗನೆ ಮಂಜುನಾಥ ಪಂಡ. ತಾ ಪಂಡ ಆರು ಅಂಬೇರ್ನ ಸ್ಥಾನ ಉಳ್ಳೆ ಅಂಚ ಆ ಲೆಪ್ಪು ಬಾಮಗನೆ ಮಂಜುನಾಥ ಪಂಡ. ಲೆಪ್ಪುನಾಗ ಪಬ್ಲಿಕ್ ಜನಕುಲು ಆ ಬಲ್ಲು ಪತ್ತು ಒಯ್ಪಿ ರಥನ ಒಯ್ಪಿ ರಥನ ಒಯ್ತದ ಅನ್ನಾಗ ದೇವರ ದೇವರನ್ನ ಬಲಿ ಆಪುಂಡು. ಬಲಿ ಆನಾಗ ಅವೇ ಜಾತ್ರೆ ಆಪುಂಡು. ಅಂಚ ಅಂಚ ಪ್ರತಿ ಒಂಜಿಲ ಮೂಲ ಒಂಜಿ ಒಂಜೊಂಜಿ ಆ, ಗುಡಿ ಉಂಡತೆ, ಮಂದಿರ ಉಂಡತೆ. ಪ್ರತಿ ಒಂಜಿ ಮಂದಿರಲ್ಲ ಒಂಜೊಂಜಿ ಸ್ಟೋರಿ ಉಂಟು. ಮಚ್ಚೇಂದ್ರ ಸ್ವಾಮಿನ ಸ್ಟೋರಿ, ಮಂಗಳಾದೇವಿ. ಮಂಗಳಾದೇವಿ ಉಂಟಲ್ಲ, ಮಂಗಳಾದೇವಿ. ಮಂಗಳಾದೇವಿ ಪಂಡ ಎಂಚಿನ ಪಂಡ ಮಂಗಳಾದೇವಿ ವರ್ಮನ ಶತಮಾನ, ವರ್ಮನ ಸೆಂಚುರಿ, ವರ್ಮನ ಶತ ಶತಮಾನಡು ಕೇರಳೊಡ್ದು ಇಡ ಬೈ ಬತ್ತಿನ ಬತ್ತಿನಾರ್ ಏರು ಮಂಗಳಾದೇವಿ ಬತ್ತಿನಾರು ಮೂಲ ನೆಲೆಯಾಯ ನೆಲೆಯಾದ ಮುಲ್ತ ಈ ಮಚ್ಚೇಂದ್ರನಾಥ ನಾಥಲ್ಲಿರತ್ತೆ ಅರ್ನ ಪ್ರಭಾವ ಹೊಡೆದು ಮೂಲ ಮಸ್ತ್ ಚೇಂಜಸ್ ಆಗ ಐಟ್ ಮಸ್ತ್ ಮಲ್ಲ ಕತೆ ಉಂಡು. ಪಂಡ ಅರ್ನ ಕಂಡನಿ ಮೇರ್ನ ಮಂಗಳದೇವಿನ ಕಂಡನಿ ತೀರುವ.
ಇನಿ ಒರ್ಂಬ ನಲ್ಪತ್ತ್ ಮೂಜಿ ಐಕತೆ ವನಸ್. ಮುಲ್ಪ ದೆಪ್ಪೊಲಿ ನೇತ ಅಲ್ಪ. ನಂದಿದ.